ಎಂ ಪಿ ನಿಮ್ಮ J D S B J P ಎಂಥದ್ದು ಕೊಯಿಲೇಷನ್ ಇರೋ ಎಂ ಪಿ, ಆ ಎಂ ಪಿ ಕೇಳಿ ಕ್ವಶನ್ನು, ದಿಶಾ ಮೀಟಿಂಗಲ್ಲಿ ಏನು ಮಾಡ್ದಪ್ಪ, ನಮ್ಮ ರೈತರಿಗೆ ಇಷ್ಟು ಕೋಟಿ ವಾಪಸ್ ಬರಬೇಕು ನಮ್ಮ ಜಿಲ್ಲೆಗೆ, ಕೇಳಿ ಅವ್ರನ್ನ. ನಾನು ರಾಜ್ಯ ಸರ್ಕಾರ ಏನೋ ತಪ್ಪು ಮಾಡಿದ್ರೆ ನನ್ ಕೇಳಿ, I answer. Disha meeting ನಿಮ್ಮ ಎಂ ಪಿ ಕೇಳಬೇಕು, ನಿಮ್ಮ ಬಿ ಜೆ ಪಿ ಯಾರು ರೆಪ್ರೆಸೆಂಟೇಟಿವ್ ಅವ್ರನ್ನ ಕೇಳಬೇಕು. ಆಗಿರುವಂಥದ್ದು ಈಗ ಅವ್ರೇನೋ ಬಿ ಜೆ ಪಿ ಅವರು ಅವರೇನೋ ಆಂದೋಲನ ಸ್ಟಾರ್ಟ್ ಮಾಡ್ತಾರೆ ಅಂದ್ರಲ್ಲ, ಏನ್ ಆಂದೋಲನ? ಬಡವ್ರನ್ನ ರೈತರನ್ನೆಲ್ಲ ಸಾಯೋಡಿಯೋ ಅಂತ ಆಂದೋಲನನ? ಅದಕ್ಕೆ ಉತ್ತರ ಹೇಳಿ ಅವರು. ಇರ್ಬೇಕು. ನೀವು ಟ್ಯಾಕ್ಸಸ್ ಕಟ್ತೀವಿ ಕೇಂದ್ರ ಸರ್ಕಾರಕ್ಕೆ, ಹಂಗಾದ್ರೆ ನಮ್ಗೆ ವಾಪಸ್ ಕೊಡೋದು ಬೇಡವಾ? ಹಂಗಾದ್ರೆ ಈ ಎಲ್ಲ ಯೋಜನೆಗಳು ದುಡ್ಡು ಹಂಗಾದ್ರೆ ನಾವೇ ಹಾಕ್ಬೇಕು ಅಂದ್ರೆ ಇಷ್ಟು ವರ್ಷ ಮಾಡಿದ್ದೇನು? ಈ ಇಪ್ಪತ್ತೈದು ವರ್ಷ ನಡೆಸಿದ್ರಲ್ಲ ಈ ದೇಶದಲ್ಲಿ ಸ್ಥಳೀಯ ಸಂಸ್ಥೆಗಳು ನಡೆಸಿದ್ರಲ್ಲ, ಅವಾಗ ಏನು ಹಂಗಾದ್ರೆ ಇನ್ನೂ ನಮ್ದು ಹಂಗಾದ್ರೆ ಇನ್ನೂ ನಮ್ದು ಆರ್ಥಿಕ ವ್ಯವಸ್ಥೆ ಹಾಳಾಗೋಗ್ಬಿಡ್ಬೇಕು ಅಂತನಾ? ಇಷ್ಟು ದಿನ ಈಗ ಅರವತ್ತು ಪರ್ಸೆಂಟು ನಲ್ವತ್ತು ಪರ್ಸೆಂಟ್ ಅಂತ ಎಲ್ಲಿತ್ತು? ಅದನ್ನ ಯಾಕೆ ನೀವು ಸ್ಥಳೀಯವಾಗಿ ನೀವೆಲ್ಲ ಸಪೋರ್ಟ್ ಮಾಡಬೇಕು? ನಮ್ದು ನಮ್ಮ ದುಡ್ಡು ನಮಗೆ ನಮ್ಮ ಜನಗಳ ಅನುಕೂಲಕ್ಕಾಗಿ ನಮ್ಮ ಸಾರ್ವಜನಿಕರಿಗೆ ಇಟ್ಟಂತ ದುಡ್ಡನ್ನ ಈಗ ನಾವು ನಲ್ವತ್ತು ಪರ್ಸೆಂಟ್ ಕೊಡ್ಬೇಕಾಗ್ತದೆ ಭಾಗ. ಅದು ಪ್ರಶ್ನೆ ಅಲ್ಲ, ಕೊಡ್ತಾ ಇದ್ದ ದುಡ್ಡನ್ನ ಎಲ್ಲ ನಮ್ಮ ಮೇಲೆ ಹಾಕ್ತಾವ್ರಲ್ಲ. ಇವಾಗ ಟ್ಯಾಕ್ಸಸ್ ಕೊಡ್ಬೇಕಾಗಿದ್ದು ನಮ್ಮ ಭಾಗದ್ದೇ, ನಮ್ಮ ಪಾಲಿನ ದುಡ್ಡು ನಮಗೆ ಕೊಡ್ದಿರಾ ಮತ್ತೆ ಅದ್ರ ಮೇಲೆ ಇದೇನೋ ಬರೆ ಹಾಕ್ದಂಗೆ ಆಯ್ತಲ್ಲ, ಜ್ವರ ಬಂದವ್ರು ಮತ್ತೆ ಬರೆ ಹಾಕ್ದಂಗೆ ಆಯ್ತು.
ಅಲ್ಲ, ಅವ್ರೇ ರಾಮ ರಾಮಗೆ ಕಾಂಗ್ರೆಸ್ ಕಂಡ್ರೆ ರಾಮ ಇದು ರಾಮನ ಹೆಸರು ಕಂಡ್ರೆ ಕಾಂಗ್ರೆಸ್ಗೆ ಆಗಲ್ಲ, ಹಾಗಾಗಿ ರಾಮನ ಹೆಸರು ಇಟ್ಟಿದ್ದಾರೆ ಅಂತ ಇನ್ನೊಂದು.
ದೇವ್ರ ಬಗ್ಗೆ ಬಿಡ್ರಿ, ಈಗ ದೇವ್ರ ಬಗ್ಗೆ not talking ಮುಂದೆ ಹೋಗ್ತದೆ ಅಂತ ಮಹಾತ್ಮ ಗಾಂಧಿಯವರ ಕನಸಾಗಿತ್ತು. ಅದಕ್ಕೆ ಯು ಪಿ ಎ ಸರ್ಕಾರ ಅವರ ಹೆಸರು ಇಟ್ಟಿದ್ದು ಅದಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಂತ ಅದಕ್ಕೇನೆ ಇಟ್ಟಿತ್ತು. ಮೋದಿ ಸರ್ಕಾರ ಈ ಹನ್ನೊಂದುವರೆ ವರ್ಷಗಳಲ್ಲಿ ಯು ಪಿ ಎ ಸರ್ಕಾರ ಜಾರಿಗೊಳಿಸಿದ ಸುಮಾರು ಹೆಚ್ಚು ಮೂವತ್ತಕ್ಕೂ ಹೆಚ್ಚು ಯೋಜನೆಗಳನ್ನು ಚೇಂಜ್ ಮಾಡಿಸ್ತಿದ್ದಾರೆ. ಲೈಕ್ ಮನ್ರೇಗಾ, ಮಹಾತ್ಮ ಗಾಂಧಿ ಹೆಸರಿದ್ದು ತೆಗೆದು ಹಾಕಿದ್ರು. ಅದಾದಮೇಲೆ ನಿರ್ಮಲ್ ಭಾರತ್ ಯೋಜನೆ ಅಂತ ಇತ್ತು, ಅದನ್ನು ಸ್ವಚ್ಛ ಭಾರತ್ ಅಂತ ಚೇಂಜ್ ಮಾಡಿದ್ರು. ಇದೆಲ್ಲ ನಮ್ಮ ಸರ್ಕಾರ ಮಾಡಿದ್ದು. ಮತ್ತು ಇಂದಿರಾ ಆವಾಸ್ ಯೋಜನೆಯನ್ನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಮಾಡಿದ್ರು. ಇದನ್ನು ಹೆಸರುಗಳು ಚೇಂಜ್ ಮಾಡೋದ್ರಿಂದ ಅವರಿಗೆ ಒಂಥರ ಸ್ಯಾಡಿಸ್ಟ್ ಮನೋಭಾವ, ಕಾಂಗ್ರೆಸ್ ಪಕ್ಷದ ಹೆಸರುಗಳಿರ್ತದೆ ಅಂತೇಳಿ ಅದನ್ನ ಚೇಂಜ್ ಮಾಡಿದ್ರೆ ಏನೋ ದೊಡ್ಡ ಸಾಧನೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಜನಗಳಿಗೆ ಗೊತ್ತಿದೆ ಈ ಸರ್ಕಾರ ಏನು ಮಾಡಿದೆ, ಕಾಂಗ್ರೆಸ್ ಏನು ಮಾಡಿದೆ, ಬಿ ಜೆ ಪಿ ಏನು ಮಾಡಿದೆ ಅಂತ ಹೇಳಿ. ಮತ್ತು ಈ ಗ್ರಾಮ ಪಂಚಾಯತಿಗಳು ವರ್ಷಕ್ಕೆ ಈ ಮನ್ರೇಗಾಯಿಂದ ಸುಮಾರು ಒಂದು ಕೋಟಿ ರೂಪಾಯಿಗಳಿಗೆ ಹೆಚ್ಚು ಅನುದಾನ ಬಳಸ್ಕೊಂಡು ಕೋಟ್ಯಾಂತರ ರೂಪಾಯಿ ಆಸ್ತಿಗಳು ಮಾಡಿತ್ತು. ಏನು ಗ್ರಾಮ ಪಂಚಾಯತಿಗಳು ಸ್ಕೂಲ್ ಕಟ್ಟೋದು, ಕೆರೆ ಕಟ್ಟೋದು, ಕೆರೆ ಕಟ್ಟೆ ಕಟ್ಟೋದು, ಕುಂಟೆ ಅದನ್ನು ಮಾಡೋದು, ಈ ಥರ ಆಸ್ತಿಗಳನ್ನ ಮಾಡಿತ್ತು. ಅಂದರೆ ಬರುವಂಥ ಹಣದಲ್ಲಿ ಅದಕ್ಕೂ ಇವತ್ತು ಅವರು ಕೊಳ್ಳಿಯನ್ನು ಇಟ್ಟಿದ್ದಾರೆ. ದೇಶದಲ್ಲಿ ಬರಗಾಲ ಇತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸುಮಾರು ಆವಾಗ ಹತ್ತೊಂಬತ್ತು ಪಾಯಿಂಟ್ ಎರಡು ಕೋಟಿ ಜನ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಿದ್ರು, ಅವರು ಬದುಕು ಕಟ್ಕೊಂಡಿದ್ರು. ಸುಮಾರು ಒಂದು ಕೋಟಿ ಮೂವತ್ತೈದು ಲಕ್ಷ ಕಾರ್ಮಿಕರು ಕರ್ನಾಟಕದಲ್ಲಿ ಕೆಲಸ ಮಾಡಿದ್ರು. One lakh one crore thirty five lakhs ಅವರು ಈ ಕೊರೋನಾ ಟೈಮಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ನರೇಗಾ ಭಾಳ ಸಹಾಯ ಮಾಡಿತ್ತು ಅವರಿಗೆ. ಈಗ ಪ್ರತಿದಿನ ಇವರು ಸೋಷಿಯಲ್ ಮೀಡಿಯಾಗಳಲ್ಲಿ ಅಡ್ವರ್ಟೈಸ್ಗಳು ಕೊಟ್ಕೊಂಡು ಸುಮ್ಮ ಸುಮ್ಮನೆ ಸುಳ್ಳುಗಳು ಹೇಳ್ಕೊಂಡು ಜನಗಳಿಗೆ ತಪ್ಪು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಬಿ ಜೆ ಪಿಯವರು. ಮತ್ತು ಈ ಹೊಸ ಕಾಯ್ದೆಯನ್ನು ರದ್ದು ಮಾಡಬೇಕು, ಇದಕ್ಕೆ ಹಳೆಯ ಹೆಸರೇ ಮನ್ರೇಗಾ ಅಂತ ಇಡಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ, ನಮ್ಮ ಸರ್ಕಾರದ ಆಶಯ ಸಹ ಅದೇ ಆಗಿರ್ತದೆ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಾಯ್ದೆಯ ಸಂವಿಧಾನ ಆರ್ಟಿಕಲ್ ಇನ್ನೂರ ಐವತ್ತೆಂಟು ಮತ್ತು ಇನ್ನೂರ ಎಂಬತ್ತಕ್ಕೆ ವಿರುದ್ಧವಾಗಿದೆ ಅಂತ ಹೇಳ್ಬಿಟ್ಟು ಇದನ್ನು ಪ್ರತಿಭಟನೆ ಮಾಡಿದ್ದಾರೆ. ಇನ್ನಷ್ಟು ಉದ್ಯೋಗಗಳು ಕಸ್ಕತವೆ, ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿಯ ಆಶಯಗಳನ್ನು ನಾಶ ಮಾಡ್ತದೆ ಅಂತ ಹೇಳಿ ಈ ಪ್ರತಿಭಟನಾ ಪೂರ್ವಕವಾಗಿ ಈ ಪತ್ರವನ್ನು ಬರೆದಿದ್ದಾರೆ. ಮತ್ತು ನಾವು ಬೆಳಗಾವಿಯಲ್ಲಿ ಸಹ ನಾವೆಲ್ಲ ಕೂತಿದ್ವಿ, ನಾವೆಲ್ಲ ಧರಣಿ ಮಾಡಿದ್ವಿ, ಇದನ್ನು ಮಾಡಬಾರ್ದು ಅಂತ ಹೇಳಿ. ಸೊ ಆದ್ದರಿಂದ ಈ ಸರ್ಕಾರಗಳು ಏನೇನು ಮಾಡ್ತಾ ಇದ್ದಾವೆ ಇವನ್ನೆಲ್ಲನೂ ಜನಗಳು.